ವರಲಕ್ಷ್ಮಿ ವ್ರತದ ಹಿಂದಿನ ದಿನ ಮನೆಯಲ್ಲಿಯೇ ಸಿದ್ಧ ಮಾಡಿಕೊಳ್ಳಲೆ ಬೇಕಾದ ಪೂಜಾ ಸಾಮಗ್ರಿಗಳು. ಈ ಶ್ರಾವಣ ಮಾಸವು ಲಕ್ಷ್ಮೀ ದೇವಿಯು ತನ್ನ ಭಕ್ತರನ್ನು ಆಶೀರ್ವದಿಸುವ ತಿಂಗಳು. ಅದಕ್ಕಾಗಿಯೇ ಬಯಸಿದ ವರಗಳನ್ನು ನೀಡುವ ಲಕ್ಷ್ಮೀ ದೇವಿಯನ್ನು ಈ ತಿಂಗಳಲ್ಲಿ ವರಲಕ್ಷ್ಮಿ ರೂಪದಲ್ಲಿ ಪೂಜಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಮಹಿಳೆಯರು ಖಂಡಿತವಾಗಿಯೂ ಎರಡನೇ ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಆಚರಿಸಬೇಕು. ಎರಡನೇ ಶುಕ್ರವಾರ ವರಲಕ್ಷ್ಮಿ ವ್ರತ ಸಾಧ್ಯವಾಗದಿದ್ದರೆ ಶ್ರಾವಣ ಮಾಸದ ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಮಾಡಬಹುದು. ಆದರೆ ವರಲಕ್ಷ್ಮಿ ವ್ರತದ ದಿನದಂದು ನಾವು ತುಂಬಾ ಕಾರ್ಯನಿರತರಾಗಿರುತ್ತೇವೆ. ಈ ಕಾರಣದಿಂದಾಗಿ ನಾವು ಆತುರದಲ್ಲಿಯೇ ನಾವು ಪೂಜಿಸುತ್ತೇವೆ. ಆ ಸಮಯದಲ್ಲಿ ಯಾವುದೇ ಸರಕುಗಳು ಅಥವಾ ವಸ್ತುಗಳನ್ನು ಮರೆತು ಹೋಗುವ ಸಾಧ್ಯತೆಗಳಿವೆ. ಆದ್ದರಿಂದ ಅಂತಹ ಸಮಸ್ಯೆಗಳನ್ನು ತಪ್ಪಿಸಲು ವರಲಕ್ಷ್ಮಿ ವ್ರತದ ಹಿಂದಿನ ದಿನ ಈ ವಿಡಿಯೋದಲ್ಲಿ ಉಲ್ಲೇಖಿಸಲಾದ ಪೂಜಾ ಸಾಮಗ್ರಿಗಳನ್ನು ತಯಾರಿಸಿ. ಈಗ ವರಲಕ್ಷ್ಮಿ ವ್ರತಕ್ಕೆ ಅಗತ್ಯವಿರುವ ಪೂಜಾ ಸಾಮಗ್ರಿಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ವರಲಕ್ಷ್ಮಿ ವ್ರತಕ್ಕೆ ನಿಮಗೆ ಮೊದಲು ಬೇಕಾಗಿರುವುದು ದೇವಿಯ ಚಿತ್ರ. ಈ ಚಿತ್ರವನ್ನು ಆರಿಸುವಾಗ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಚಿತ್ರದಲ್ಲಿರುವ ದೇವಿಯು ನಿಂತಿರುವ ಸ್ಥಿತಿಯಲ್ಲಿ ಅಲ್ಲ, ಕುಳಿತಿರಬೇಕು ಎಂದು ವಿದ್ವಾಂಸರು ಹೇಳುತ್ತಾರೆ. ಹಸಿರು ಸೀರೆಯಲ್ಲಿ ಮತ್ತು ಅಲ್ಲಿ ಇಲ್ಲಿ ಆನೆಗಳೊಂದಿಗೆ ದೇವಿಯ ಚಿತ್ರವನ್ನು ಪೂಜಿಸುವುದು ಹೆಚ್ಚು ಶುಭ. ಕಲಶ ಪೂಜೆಗೆ ತಾಮ್ರದ ಕಲಶವನ್ನು ಸಿದ್ಧಪಡಿಸಬೇಕು. 2 ತೆಂಗಿನಕಾಯಿಗಳು. ಒಂದು ತೆಂಗಿನಕಾಯಿಯನ್ನು ಕಲಶಕ್ಕೆ ಹಾಕಲು ಮತ್ತು ಇನ್ನೊಂದು ತೆಂಗಿನಕಾಯಿಯನ್ನು ದೇವಿಗೆ ಅರ್ಪಿಸಲು. 2 ಜಾಕೆಟ್ ತುಂಡುಗಳು. ಒಂದು ಕಲಶ ಹಾಕಲು, ಇನ್ನೊಂದು ಉಡುಗೊರೆಯಾಗಿ ನೀಡಲು. ಮುತ್ತೈದೆಯರಿಗೆ ಜಾಕೆಟ್ ತುಂಡುಗಳನ್ನು ಉಡುಗೊರೆಯಾಗಿ ನೀಡಲು ಬಯಸುವವರು ಮುಂಚಿತವಾಗಿ ಸಾಧ್ಯವಾದಷ್ಟು ಜಾಕೆಟ್ಗಳು ಖರೀದಿಸಬೇಕು. 2 ಪೀಠಗಳು, ಒಂದು ದೇವಿಯ ಚಿತ್ರವನ್ನು ಇಡಲು, ಇನ್ನೊಂದು ಕಲಶವನ್ನು ಇಡಲು. ನಿಮ್ಮ ಮನೆಯಲ್ಲಿ ಪೀಠವಿಲ್ಲದಿದ್ದರೆ ಬದಲಿಗೆ ಬಾಳೆ ಎಲೆಯನ್ನು ಬಳಸಿ. ಪೀಠಕ್ಕೆ ಅಥವಾ ಬಾಳೆ ಎಲೆಗೆ ಹಾಕಲು ಅರ್ಧ ಕಿಲೋ ಅಕ್ಕಿ ಬೇಕು. ಎಲೆಗಳು ಅಥವಾ ಪೀಠದ ಮೇಲೆ ಅಕ್ಕಿಯನ್ನು ಸುರಿಯಿರಿ ಮತ್ತು ಕಲಶವನ್ನು ಅಕ್ಕಿಯ ಮೇಲೆ ಇರಿಸಿ. ಅರ್ಧ ಕಿಲೋ ಕಡಲೆ. ಈ ಕಡಲೆಗಳನ್ನು ದೇವಿಯ ಮುಂದೆ ನೈವೇದ್ಯವಾಗಿ ಇರಿಸಿ ನಂತರ ಎಲ್ಲಾ ಹಿರಿಯರಿಗೆ ವಿತರಿಸಿ. ಈ ಕಡಲೆಗಳನ್ನು ಹಿಂದಿನ ರಾತ್ರಿ ನೆನೆಸುವುದು ಉತ್ತಮ. ದೇವಿಯನ್ನು 5 ಬಗೆಯ ಹೂವುಗಳಿಂದ ಪೂಜಿಸುವುದು ಒಳ್ಳೆಯದು ಎಂದು ಹೇಳಲಾಗುತ್ತದೆ. 5 ಬಗೆಯ ಹೂವುಗಳು ಲಭ್ಯವಿಲ್ಲದಿದ್ದರೆ ಕನಿಷ್ಠ ಕೆಂಪು ಹೂವುಗಳನ್ನು ಲಭ್ಯವಿರಿಸಿಕೊಳ್ಳುವುದು ಉತ್ತಮ. 2 ಹೂಮಾಲೆ ಬೇಕು. ಕಲಶಕ್ಕೆ ಒಂದು ಮಾಲೆ, ಇನ್ನೊಂದು ಅಮ್ಮನವರ ಫೋಟೋಗೆ ಹಾಕಲು. ಇವುಗಳನ್ನು ಕೆಂಪು ಹೂವುಗಳಿಂದ ಅಲಂಕರಿಸುವುದು ಉತ್ತಮ ಎಂದು ವಿದ್ವಾಂಸರು ಹೇಳುತ್ತಾರೆ. ಇದರ ಜೊತೆಗೆ ಪರಿಶುದ್ಧ ಅರಶಿಣ ಹಾಗೂ ಕುಂಕುಮ ಬೇಕಾಗುತ್ತದೆ. ಪೂಜೆಗಳ ಸಾಮಗ್ರಿ ಸಿಗುವಂತಹ ಅಂಗಡಿಯಲ್ಲಿಯೇ ಅರಶಿಣ ಕುಂಕುಮ ತರುವುದು ಉತ್ತಮ.
ಗಂಗಾಜಲವನ್ನು ತಂದು ಅಂದು ಪೂಜೆ ಶುದ್ಧ ಮಾಡುವುದು ಹಾಗೂ ಕಲಶದ ನೀರಿಗೆ ಮಿಕ್ಸ್ ಮಾಡಲು ತರಬಹುದು. ತುಪ್ಪದ ಹತ್ತಿಯನ್ನು ಪೂಜೆಯ ಸಮಯದಲ್ಲಿ ದೀಪ ಹಚ್ಚಲು ಬಳಸಬೇಕಾಗುತ್ತದೆ. ಹಾಗೆ ಗೆಜ್ಜೆ ವಸ್ತ್ರ ತೆಗೆದುಕೊಂಡು ಎಲ್ಲಾ ದೇವರಿಗೆ ಅರ್ಪಿಸಲಾಗುತ್ತದೆ. ಹಾಗೂ ಪೂಜೆಯಲ್ಲಿ ಇಡಲು ಬಿಚ್ಚೋಲೆ ಪ್ಯಾಕೆಟ್ ಇರಬೇಕಾಗುತ್ತದೆ. ಜೊತೆಗೆ ಒಂದಿಷ್ಟು ಹಣ್ಣು, ಡ್ರೈ ಫ್ರೂಟ್ಸ್ ಇಡಬೇಕಾಗುತ್ತದೆ. ಸೀರೆ ಎಂದರೆ ದೇವತೆ ಧರಿಸುವ ಸೀರೆ. ಅದು ಹಸಿರು, ಕೆಂಪು ಅಥವಾ ಹಳದಿ ಬಣ್ಣದಲ್ಲಿದ್ದರೆ ಉತ್ತಮ. ಕಪ್ಪು ಮತ್ತು ಗಾಢ ಬಣ್ಣಗಳು ಶುಭವಲ್ಲ ಎಂದು ವಿದ್ವಾಂಸರು ಹೇಳುತ್ತಾರೆ. ಮನೆಗೆ ಬಂದಿರುವ ನವದಂಪತಿಗಳಿಗೆ ಹಚ್ಚಲು ಹಿಂದಿನ ದಿನ ಅಕ್ಷತೆಯನ್ನು ತಯಾರಿಸುವುದನ್ನು ಮರೆಯಬೇಡಿ. ವೀಳ್ಯದ ಎಲೆಗಳು ಬೇಕಾಗುತ್ತವೆ. ಅಮ್ಮನಿಗೆ 2 ಇಡಲು, ಕಳಸಕ್ಕೆ 5 ವೀಳ್ಯದೆಲೆ ಜೋಡಿಸಲು ಮತ್ತು ಮುತ್ತೈದೆಗೆ 2 ವೀಳ್ಯದ ಎಲೆಗಳನ್ನು ಕೊಡಲು ಬೇಕು. ಇನ್ನು ಮಡಿಲಕ್ಕಿ ತುಂಬಲು ಬೇಕಾಗುವ ಎಲ್ಲ ವಸ್ತು ಖರೀದಿಸಿ. ಮುಖ್ಯವಾಗಿ ಬಿಚ್ಚೋಲೆ ಪ್ಯಾಕೆಟ್, ಕಾಯಿ, ಹಣ್ಣು, 2 ಅಚ್ಚು ಬೆಲ್ಲ, ಅಕ್ಕಿ, ಒಣ ಕೊಬ್ಬರಿ, ಡ್ರೈ ಫ್ರೂಟ್ಸ್, 1 ಅಥವಾ 2 ಅಥವಾ 5 ರೂಪಾಯಿಯ ನಾಣ್ಯಗಳು ಮತ್ತು ವೀಳ್ಯದ ಎಲೆಗಳಲ್ಲಿ ಇರಿಸಿ ಮುತ್ತೈದೆಯರಿಗೆ ನೀಡಬೇಕಾಗುತ್ತದೆ. ಮಾವಿನ ಎಲೆಗಳು ಬೇಕು. ಮನೆಗೆ ತೋರಣವನ್ನು ಮಾಡಲು, ಪೂಜಾ ಕೋಣೆಯನ್ನು ಅಲಂಕರಿಸಲು ಮಾವಿನ ಎಲೆಗಳು ಬೇಕಾಗುತ್ತದೆ. ಅಗತ್ಯವಿರುವಷ್ಟು ಮಾವಿನ ಎಲೆಗಳನ್ನು ಇರಿಸಿ. ಪಂಚಾಮೃತ ಮಾಡಲು ಹಸುವಿನ ಹಾಲು, ಹಸುವಿನ ತುಪ್ಪ, ಹಸುವಿನ ಮೊಸರು, ಜೇನುತುಪ್ಪ, ಸಕ್ಕರೆ. ದೇವಿಗೆ ಅರ್ಪಿಸಲು ಸಾಧ್ಯವಾದಷ್ಟು ಭಕ್ಷ್ಯಗಳು. ಪೂಜೆಯ ಸಮಯದಲ್ಲಿ ದೇವಿಗೆ, ನಮಗೆ ಮತ್ತು ಕನಿಷ್ಠ 3 ಮಹಿಳೆಯರಿಗೆ ಕಟ್ಟಲು 5 ದಾರಗಳನ್ನು ರೆಡಿ ಮಾಡಿಕೊಳ್ಳಿ. ದೇವಿಯ ಎರಡೂ ಬದಿಗಳಲ್ಲಿ ದೀಪಗಳನ್ನು ಬೆಳಗಿಸಲು 2 ದೀಪಗಳು. ಇದರ ಜೊತೆಗೆ ಅರಿಶಿನ ಕೊಂಬಿನಿಂದ ಮಾಂಗಲ್ಯ ಮಾಡಿ ದೇವರ ಮೂರ್ತಿಗೆ ಅರ್ಪಿಸಲಾಗುತ್ತದೆ. ಹಾಗೂ 16 ಎಳೆ ದಾರವನ್ನು ಮಾಡಿಕೊಳ್ಳಬೇಕು. ಕಳಶಕ್ಕೆ ಲಾವಂಚದ ಬೇರು ಅರ್ಪಿಸಲಾಗುತ್ತದೆ. ಇದು ಅಂಗಡಿಗಳಲ್ಲಿ ಸಿಗುತ್ತದೆ. ಲಾವಂಚದ ಬೇರು ಅರ್ಪಿಸುವುದರಿಂದ ಹಣಕಾಸು ಸಮಸ್ಯೆ ನಿವಾರಣೆಯಾಗಲಿದೆ. ದೀಪಾರಾಧನೆ ಮಾಡಲು ಮೇಣದ ಬತ್ತಿಗಳು. ದುರ್ಗಾದೇವಿಗೆ ಕಮಲದ ಫ್ಲೇವರ್ ಇರುವ ಮೇಣದ ಬತ್ತಿಯ ಪೂಜೆ ತುಂಬಾ ಇಷ್ಟ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಹತ್ತಿ ಬತ್ತಿಗಳ ಜೊತೆಗೆ ಕಮಲದ ಮೇಣದ ಬತ್ತಿಗಳನ್ನು ಬೆಳಗಿಸುವುದು ತುಂಬಾ ಒಳ್ಳೆಯದು. ಕಲಶಕ್ಕೆ ಹಾಕಲು ಹಾಗೂ ಪಂಚಕರ್ಪೂರ ದ್ರವ್ಯ ಮತ್ತು ಜಾವೇದ್ ಪೌಡರ್ ಅನ್ನು ಸಹ ಬಳಸುತ್ತಾರೆ. ಹೀಗಾಗಿ ಅಂಗಡಿಯಿಂದ ಈ ಎಲ್ಲ ವಸ್ತುಗಳನ್ನು ಸಹ ಖರೀದಿಸಲು ಮರೆಯಬೇಡಿ. ಇನ್ನು ಪೂಜೆ ಸಮಯದಲ್ಲಿ ಬಳಸಲು ಶ್ರೀಗಂಧ ಇದ್ದರೆ ಉತ್ತಮ. ಜೇನುತುಪ್ಪವನ್ನು ದೇವರ ಪ್ರಸಾದ ಅಥವಾ ತೀರ್ಥದಲ್ಲಿ ಬಳಸುವುದು ಉತ್ತಮ. ಕಲಶಕ್ಕೆ ಹಾಕಲು ಕೊರಂಜನ ಎಂಬ ವಸ್ತು ಸಿಗಲಿದೆ. ಇದನ್ನು ಒಂದು ಚಿಟಿಕೆಯನ್ನು ಹಾಕಬೇಕು. ಆರತಿ ಮಾಡಲು ಪಚ್ಚೆ ಕರ್ಪೂರ ಬೇಕು. ನೈವೇದ್ಯ ಅರ್ಪಿಸುವಾಗ ಬಾರಿಸಲು ಗಂಟೆ ಬೇಕು. ಇವುಗಳ ಜೊತೆಗೆ ಅಕ್ಷತೆಗಳು, ಧೂಪದ್ರವ್ಯ, ದೀಪ ಪೂಜೆಗೆ ಎಣ್ಣೆ, ಬೆಂಕಿಕಡ್ಡಿ ಇರಬೇಕು. ವರಲಕ್ಷ್ಮಿ ವ್ರತದ ದಿನ ಬೆಳಿಗ್ಗೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸಬೇಕು. 2 ಶುದ್ಧ ವಸ್ತ್ರಗಳನ್ನು ಸಹ ಪೂಜೆಯ ಸಮಯದಲ್ಲಿ ಬೇಕಾಗುತ್ತದೆ. ಈ ಪೂಜೆಯ ವೇಳೆ ಹೊಸ ಬಟ್ಟೆಗಳನ್ನೇ ಬಳಸಿ ಒರೆಸುವುದು, ಮೂರ್ತಿ ಒರೆಸುವ ಕಾರ್ಯ ಮಾಡಿ.
ಬಾಗಿಲಿನ ಮುಂದೆ ಕಮಲದ ಹೂವನ್ನು ಇಡಬೇಕು. ಪೂಜಾ ಮಂದಿರವನ್ನು ಪವಿತ್ರ ಗಂಗಾ ನೀರಿನಿಂದ ಶುದ್ಧೀಕರಿಸಬೇಕು. ನಂತರ ದೇವಿಯ ಚಿತ್ರ ಅಥವಾ ಪ್ರತಿಮೆಯನ್ನು ಸಿದ್ಧಪಡಿಸಬೇಕು. ನಂತರ ವಿಗ್ರಹ ಅಥವಾ ಲಕ್ಷ್ಮೀ ದೇವಿಯನ್ನು ಹೊಸ ಸೀರೆ ಮತ್ತು ಆಭರಣಗಳಿಂದ ಅಲಂಕರಿಸಬೇಕು. ವರಲಕ್ಷ್ಮೀ ದೇವಿಯ ಫೋಟೋ ಆಗಿದ್ದರೆ ಅದನ್ನು ಸ್ವಚ್ಛಗೊಳಿಸಿ ಕುಂಕುಮ, ಅರಿಶಿನ, ಶ್ರೀಗಂಧ, ಮಣಿಗಳು ಮತ್ತು ಹೂವುಗಳಿಂದ ಅಲಂಕರಿಸಬೇಕು. ಅದೇ ರೀತಿ ತೆಂಗಿನಕಾಯಿ, ಅಕ್ಷತೆ, ಶ್ರೀಗಂಧ ಮತ್ತು ಸಿಂಧೂರವನ್ನು ದೇವಿಗೆ ಅರ್ಪಿಸಬೇಕು. ನಂತರ ನೀವು ಕಲಶವನ್ನು ಜೋಡಿಸಬೇಕು. ನೀವು ವರಲಕ್ಷ್ಮಿ ಕಳಸಕ್ಕೆ 6 ಗೋಮತಿ ಚಕ್ರ ಹಾಗೂ 6 ಕಮಲದ ಬೀಜಗಳು, 6 ಕವಡೆ, 6 ಗುಲಗಂಜಿ ಪೂಜೆಯ ಸಮಯದಲ್ಲಿ ಇದೆಲ್ಲವನ್ನು ಕಳಸದ ಒಳಗೆ ಹಾಕಿ ದೇವರ ಮೂರ್ತಿ ಮುಂದೆ ಇರಿಸಬೇಕು. ಪೂಜೆ ಮುಗಿದ ನಂತರ 5 ಮುತ್ತೈದೆಯರಿಗೆ ವಯನವನ್ನು ಅರ್ಪಿಸಬೇಕು. ಹಣ್ಣುಗಳು, ಎಲೆಗಳು, ನೆನೆಸಿದ ಕಡಲೆಬೇಳೆ ಮತ್ತು ಬಳೆಗಳನ್ನು ವಯನದಲ್ಲಿ ಇಡಬೇಕು. ವಯನವನ್ನು ನೀಡಿ ಮುತ್ತಾಯಿ ಆಶೀರ್ವಾದವನ್ನು ಪಡೆಯಬೇಕು. ಬಂದ ಹಿರಿಯರಿಗೆ ಅವರ ಪಾದಗಳಿಗೆ ಅರಿಶಿನ ಹಚ್ಚಿ ದೇವಿಗೆ ಪ್ರಾರ್ಥನೆ ಸಲ್ಲಿಸಲು ಹೇಳಿ ಮತ್ತು ಅವರಿಂದ ಆಶೀರ್ವಾದ ಪಡೆಯಿರಿ. ದೀರ್ಘಕಾಲ ಶುಭವಾಗಿ ಉಳಿಯಲು ಈ ವರಲಕ್ಷ್ಮಿ ವ್ರತವನ್ನು ಆಚರಿಸುವುದು ಕಡ್ಡಾಯವಾಗಿದೆ. ಇದಲ್ಲದೆ ಸಂಪತ್ತಿನ ತಾಯಿಯಾದ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಅಷ್ಟೈಶ್ವರ್ಯ ಸಿಗುತ್ತವೆ ಎಂದು ಹಿಂದೂಗಳು ನಂಬುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.